Hi friends, welcome back. ಇವತ್ತಿನ ಒಂದು ವಿಡಿಯೋ ಏನಪ್ಪ ಅಂತೇಳಿದ್ರೆ, ಚಿನ್ನ ಬೆಳ್ಳಿ ನೀವು ಸಹ ಏನಾದರೂ ಅಡವಿ ಇಟ್ಟಿದ್ರೆ ನೀವು ಅದರಿಂದ ಹೇಗೆ ಹೊರಗಡೆ ತೊಗೊಬರೋದು, ನಾವೇನೇ ಸರ್ಕಸ್ ಮಾಡಿದ್ರೂ ಸಹ ಅದನ್ನ ಹೊರಗಡೆ ತೊಗೊಬರೋದಕ್ಕೆ ಆಗ್ತಾಯಿಲ್ಲ, ತುಂಬ ಪ್ರಾಬ್ಲಮ್ಸ್ ಆಗಿದೆ. ಏನೇ ಅಮೌಂಟ್ ಅಡ್ಜಸ್ಟ್ ಮಾಡಿದ್ರು ಯಾವ ಕಡೆಯಿಂದನೋ ಒಂದು ಅಡ್ಜಸ್ಟ್ ಮಾಡೋಕ್ಕೆ ಹೋದರೂ ಅದನ್ನು ಬಿಡಿಸೋದಕ್ಕೆ ಇನ್ನೊಂದು ಸಾಲ ಆಗುತ್ತೆ, ಅದನ್ನು ಮತ್ತೆ ತೀರಿಸೋದಕ್ಕೆ ಇದನ್ನು ಇಡ್ತಾ ಇದ್ದೀವಿ. ಇದೆಲ್ಲ ಪ್ರಾಬ್ಲಮ್ಸ್ಗಳು ಒಂದೇ ಸೊಲ್ಯೂಷನ್ನ ಇವತ್ತು ಕೊಡ್ತಾ ಇದ್ದೀನಿ. ನೋಡ್ತಾ ಇದ್ದೀರಲ್ಲ, ಕೊನೆಯವರೆಗೂ ಸ್ಕಿಪ್ ಮಾಡದೆ ಕೊನೆಯವರೆಗೂ ವಿಡಿಯೋ ನೋಡಿ ಅಂತಲೇ ಹೇಳ್ತೀನಿ. ಫಸ್ಟ್ ಟೈಮ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೆ ಯಾವ ಥರ ಒಂದು ವಿಡಿಯೋ ಬೇಕು ಅಂತ ಅಂದರೆ ಕಮೆಂಟ್ ಹಾಕೋದನ್ನು ಮರಿಬೇಡಿ. ಯಾವುದೇ ಒಂದು ಡೌಟ್ ಇದ್ದರೂ ಕಮೆಂಟ್ ಹಾಕೋದನ್ನು ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಹಾಗಿದೆ ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು ಗಿಡವಿ ಇಟ್ಟಿರುವಂಥ ಒಂದು ಚಿನ್ನ ಆಗಿರ್ಬೋದು, ಬೆಳ್ಳಿ ಆಗಿರ್ಬೋದು, ಈ ಒಂದು ಮೆಥಡ್ನಲ್ಲಿ ಹೇಗೆ ನಾವು ಬಿಡಿಸ್ಕೊಂಬರ್ಬೋದು ಅಂತೇಳಿ ಇವತ್ತಿನ ಒಂದು ವಿಡಿಯೋನ ಮಾಡ್ತಾಯಿದ್ದೀನಿ. ಕೆಲವೊಂದು ಐಟಮ್ಸ್ಗಳಿಂದ ನಾನು ಹೇಳುವಂಥ ಒಂದು ವಾರ ಹೋಗಿ ಆ ಒಂದು ಮರದ ಹತ್ರ ಮಾಡಿ ಬಂದರೆ ಆಯಿತು, ಸಿಕ್ಕಾಪಟ್ಟೆ ನಿಮಗೆ ತುಂಬ ಒಳ್ಳೆಯದಾಗುತ್ತೆ. ಇನ್ನೂ ಒಂದು ಪಾಯಿಂಟ್ಸ್ ಏನು ಹೇಳ್ತೀನಿ ಅಂದರೆ, ನಂಬಿಕೆ ಇದ್ದವ್ರು ಮಾತ್ರ ವಿಡಿಯೋ ನೋಡಿ, ಇಲ್ಲಾಂದರೆ ಸ್ಕಿಪ್ ಮಾಡೋದು ಇದು ತುಂಬ ಒಳ್ಳೆಯದು ಅಂತಲೇ ಹೇಳ್ಬೋದು. ಇದು ಫೇಕ್ ಆಗಿರ್ಬೋದು, ಸುಳ್ಳಾಗಿರ್ಬೋದು ಅನ್ನೋರೆಲ್ಲ ಈ ವಿಡಿಯೋ ನೋಡೋದಕ್ಕೆ ಹೋಗಬೇಡಿ. It's okay, no problem, ಏನೂ ಆಗೋದಿಲ್ಲ, ಓಕೆನಾ? ನಂಬಿಕೆ ಇದ್ದವ್ರು ಮಾತ್ರ ವಿಡಿಯೋ ನೋಡಿ, ಓಕೆನಾ? ಹಾಗಿದ್ರೆ ಏನು ನಾವು ಪರಿಹಾರ ಮಾಡ್ಕೋಬೋದು, ಯಾವ ವಾರ ಮಾಡಿದ್ರೆ ಒಳ್ಳೆಯದು, ಯಾವ ಒಂದು ವಸ್ತುಗಳು ಐಟಮ್ಗಳು ಈ ಒಂದು ಪರಿಹಾರ ಮಾಡೋದಕ್ಕೆ ಬೇಕಾಗತ್ತೆ, ಓಕೆನಾ? ಆ ಒಂದು ದೈವಿಕ ಶಕ್ತಿನ ನಾವು ಹೇಗೆ ಸೆಳೆಯೋದು ಅಂತ ಹೇಳಿ ಇವತ್ತಿನ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡೋದಕ್ಕೆ ಬಂದಿದ್ದೀನಿ. ನಾವು ಯಾವುದೇ ಕಾರಣಕ್ಕೂ ಮಂಗಳವಾರ ಆಗಿರ್ಬೋದು, ಶುಕ್ರವಾರ ಆಗಿರ್ಬೋದು, ಯಾವುದೇ ಒಂದು ಹಣನೂ ಕೊಡೋದಕ್ಕೆ ಹೋಗಬಾರ್ದು ಅಥವಾ ಗಿಡವಿನೂ ಇಡೋದಕ್ಕೆ ಹೋಗಬಾರ್ದು, ಓಕೆನಾ? ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ಅಪ್ಡೇಟ್ ಕೊಡ್ತೀನಿ. ಗಿಡವಿ ಇಟ್ಟ ಹಣ ಅವರು ಯಾವ ಥರ ಇವರು ಬಿಡಿಸ್ಕೊಂಡೇ ಇರೋ ಹಾಗೆ ಯಾವ ಥರ ಅವರು ಒಂದು ಚಮತ್ಕಾರನ, ಒಂದು ಮ್ಯಾಜಿಕ್ನ ಅಲ್ಲಿ ಮಾಡಿಕೊಂಡು ಇಟ್ಟಿರ್ತಾರೆ ಅಂತ ಹೇಳಿ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ, ಓಕೆನಾ? ಹಾಗಿದ್ರೆ ಈ ಹಣವಿಟ್ಟ ಹಣ, ಗಿಡವಿ ಹಣ ಆಗಿರ್ಬೋದು, ಚಿನ್ನ ಆಗಿರ್ಬೋದು, ಬೆಳ್ಳಿ ಆಗಿರ್ಬೋದು, ಓಕೆನಾ? ಇದು ಮೇಯ್ನಾಗಿ ಯಾವೊಂದು ದಿನ ಮಾಡಬೇಕು ಅಂದರೆ ಶನಿವಾರ ಮಾಡಬೇಕು, ಓಕೆನಾ? 6ರಿಂದ 9, ಓಕೆನಾ? ಬೆಳಗಿನ ಜಾವ 6 ಗಂಟೆಯಿಂದ 9 ಗಂಟೆ ಒಳಗಡೆ ಮಾಡಬೇಕು. ಎಲ್ಲರಿಗೂ ಗೊತ್ತಿರೋ ಹಾಗೆ ಅರಳಿ ಮರ ಒಂದು ದೇವತೆಗಳು ಒಂದು ನೆಲೆಸಿರುವಂಥ ಒಂದು ಮರ ಅಂತಲೇ ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ಅದಕ್ಕೆ ಅಂತಲೇ ವಿಶೇಷವಾದ ಒಂದು ಸ್ಥಾನ ಅನ್ನೋದು ಇದೆ, ಓಕೆನಾ? ಅದರಲ್ಲಿರುವಂಥ ಒಂದು ಔಷಧಿ ಗುಣಗಳಾಗಿರ್ಬೋದು, ಅದರಲ್ಲಿ ಆಗುವಂಥ ಒಂದು ಮ್ಯಾಜಿಕ್ ಆಗಿರ್ಬೋದು, ಆರೋಗ್ಯಕ್ಕೆ ಸಂಬಂಧಪಟ್ಟಂತೆ ಹಲವಾರು ಪ್ರಯೋಜನಗಳಿರುತ್ತೆ. ಹಾಗೆಯೇ ಇದನ್ನು ಸಹ ಒಂದು ಲಕ್ಷ್ಮೀ ದೇವಿ ಯಾವಾಗಲೂ ನೆಲೆಸಿರ್ತಾಳೆ, ಒಂದು ದಿನ ಅಂತ ಹೇಳಿ ಒಂದು ನಂಬಿಕೆ, ಓಕೆನಾ? ಆವತ್ತಿನ ಒಂದು ದಿನ ಸಂಪ್ರದಾಯದಲ್ಲಿ ಬಂದಿರುವಂಥ ಪ್ರಕಾರನೇ ಲಕ್ಷ್ಮೀ ದೇವಿ ಆ ಒಂದು ದಿನದಲ್ಲಿ ಅರಳಿ ಮರದಲ್ಲಿ ಇರ್ತಾರೆ ಅನ್ನೋ ಒಂದು ನಂಬಿಕೆ, ಓಕೆನಾ? ಆವತ್ತಿನ ಒಂದು ದಿನನೇ ಮಾಡಬೇಕು, ಬೇರೆ ದಿನ ಎಲ್ಲ ಮಾಡಿದ್ರೆ ನಿಮ್ಗೆ ಅಷ್ಟು ವರ್ಕ್ ಆಗಲ್ಲ, ಓಕೆನಾ? ನಾನು ಏನು ಮಾಡೋದು ಅಂತ ಹೇಳ್ತೀನಿ. ಇದಕ್ಕೆ ಫಸ್ಟು ಬೇಕಾಗಿರೋದು ಹಾಲು, ಓಕೆನಾ? ಹಸುವಿನ ಹಾಲು, ಹಸಿ ಹಾಲಿರಬೇಕು. ಬೇಯಿಸಿರೋದು ಅನ್ನು ಕಾಯಿಸಿರೋದಾಗಿರ್ಬೋದು, ಬೇಯಿಸಿರೋದಾಗಿರ್ಬೋದು, ಈ ಹಾಲುಗಳೆಲ್ಲ ಬೇಡ. ಹಸಿ ಹಾಲೇ ನಿಮಗೆ ಪ್ಯೂರಾಗಿ ಹಸು ಹಾಲು ಸಿಗುತ್ತೆ ಅಂದ್ರೇನು ಓಕೆ, ಇಲ್ಲಾಂದರೆ ಎಲ್ಲರಿಗೂ ಗೊತ್ತಿರೋ ಹಾಗೆ ಪಾಕೆಟ್ ಹಾಲು, ಓಕೆನಾ? ಆ ಒಂದು ಹಾಲು ನಮಗೆ ಸಿಗುತ್ತಾ ಇದೆ ಅಂತ ಅಂದ್ರೂ ಅದನ್ನು ಸರಿ, ಓಕೆನಾ? ಯಾವುದೇ ಕಾರಣಕ್ಕೂ ಕಾಯಿಸಿರೋದಾಗಲಿ ಮತ್ತು ಯಾವುದೇ ಥರ ಒಂದು ತಿಂದಿರೋದು ಈ ಥರ ಅಂಟು ಮುಂಟು ಇರೋದೆಲ್ಲ ಬೇಡ, ಓಕೆನಾ? ಇನ್ನು ನೆಕ್ಸ್ಟ್ ಒಂದು ಐಟಮ್ ಅಂತ ಅಂತಂದರೆ ಜೇನುತುಪ್ಪ. ಎಲ್ಲರಿಗೂ ಗೊತ್ತಿರೋ ಹಾಗೆ ನಿಮಗೆ ಯಾವ್ದು ಸಿಗುತ್ತೋ ಆ ಜೇನುತುಪ್ಪ ಈಗೆಲ್ಲ ಮೆಡಿಕಲ್ಗಳಲ್ಲೂ ಸಿಗುತ್ತೆ, ಕೆಲವೊಂದು ಕಡೆ ಪ್ಯೂರಾಗಿ ಸಿಗಬಹುದು. ಹಾಗಾಗಿ ಆ ಒಂದು ಐಟಮು ಸಹ ಜೇನುತುಪ್ಪ ಜಾಸ್ತಿ ಏನು ಬೇಕಾಗಲ್ಲ, ಒಂದು ಸ್ಪೂನ್ ಆದರೆ ಸಾಕು ಜೇನುತುಪ್ಪ. ನೆಕ್ಸ್ಟ್ ನಾನು ಏನು ಮಾಡಬೇಕು ಅಂತ ಹೇಳ್ತೀನಿ. ಇನ್ನು ಥರ್ಡ್ ಒನ್ ಫೈನಲ್ ಅಂತ ಅಂದರೆ ಕಲ್ಸಕ್ಕರೆ, ಓಕೆನಾ? ಈ ಮೂರನ್ನು ಸಹ ಈ ಅರಳಿ ಮರದ ಹತ್ರ ತೊಗೊಂಡೋಗ್ಬೇಕು, ಓಕೆನಾ? ಇಲ್ಲಿಂದ ಮನೆಯಿಂದನೇ ನಾವು ದೇವರಿಗೆ ಒಂದು ನಮಸ್ಕಾರ ಮಾಡಿಕೊಂಡು ತಗೊಂಡು ಹೋಗಿ ಹಾಲು ಮತ್ತು ಜೇನುತುಪ್ಪ ಮತ್ತು ಕಲ್ಸಕ್ಕರೆ, ಓಕೆನಾ? ಮೂರು ಮಿಕ್ಸ್ ಮಾಡಿಬಿಟ್ಟು ನಾವು ತಪ್ಪು ಮಾಡಿದ್ದೀವಿ, ಅಡ ಇಟ್ಟ ಚಿನ್ನನ ಬಿಡಿಸೋದಕ್ಕೆ ನಮಗೆ ಅನುಕೂಲ ಮಾಡಿಕೊಡಮ್ಮ ಅಂಥೇಳಿ ಅಲ್ಲಿ ನಂಬಿಕೆಯಿಂದ ಬೇಡಿಕೊಂಡ್ರೆ ಆದಷ್ಟು ಬೇಗ ನಾವು ಚಿನ್ನ ಆಗಿರ್ಬೋದು, ಬೆಳ್ಳಿ ಆಗಿರ್ಬೋದು, ಅಡ ಇಟ್ಟ ಒಂದು ಹಣನ ಹೊರಗಡೆ ತರಲಿಕ್ಕೆ ಸಾಧ್ಯ ಆಗುತ್ತೆ. ಹಾಗೆಯೇ ನಿಮ್ಮ ಒಂದು ಕ್ವಶನ್ ಏನಿರ್ಬೋದು ಅಂತಂದರೆ, ಇದನ್ನು ಬೇರೆ ದಿನ ಮಾಡ್ಬೋದಾ ಅಥವಾ ಬೇರೆ ಸಮಯದಲ್ಲಿ ಮಾಡ್ಬೋದಾ ಅಂತ ಅಂದರೆ ಅಷ್ಟು ಯಾವ ಒಂದು ಸೂಕ್ತ ಅಲ್ಲ, ಓಕೆನಾ? ಟೈಮು 6 ಗಂಟೆಯಿಂದ ಬೆಳಗಿನ ಜಾವ 9 ಗಂಟೆ ಒಳಗಡೆನೆ ಮಾಡಬೇಕು. ಹಾಗೆಯೇ ಕಲ್ಲು ಸಕ್ಕರೆ ವೈಟೇ ಇರಬೇಕಂದ್ರೆ, ಬಿಳಿನೇ ಇರಬೇಕಂದ್ರೆ ಖಂಡಿತ ಬಿಳಿನೇ ಇರಬೇಕು. ಅಲ್ಲಿ ಯಾವುದೇ ಕೆಂಪು ಕಲ್ಲು ಸಕ್ಕರೆ ಬರುತ್ತಲ್ಲ, ಅದನ್ನೆಲ್ಲ ಯೂಸ್ ಮಾಡೋದಕ್ಕೆ ಹೋಗಬಾರ್ದು. ಇದಕ್ಕೆ ಆದಂಥ ಒಂದು ಶಕ್ತಿ ಇದೆ ಬಿಳಿ ಕಲ್ಲು ಸಕ್ಕರೆಗೆ. ಹಾಗಾಗಿ ಬಿಳಿ ಕಲ್ಲು ಸಕ್ಕರೆನೇ ಇದ್ದರೆ ತುಂಬ ಅಂದರೆ ತುಂಬ ಒಳ್ಳೆಯದು. ಮೂರು ತೊಗೊಂಡೋಗಿ 6ರಿಂದ 9 ಗಂಟೆ ಒಳಗಡೆ ಹೋಗಿ ನೀವಲ್ಲಿ ಒಂದು ಬುಡಕ್ಕೆ, ಅಂದರೆ ಏನು ದೇವರಿದ್ದರೆ ದೇವ್ರಿಗೆ ಅಲ್ಲಿ ದೇವಸ್ಥಾನದ ಕಡೆ ಹೋಗಿ, ನೆಕ್ಸ್ಟ್ ಅರಳಿ ಮರದ ಹತ್ರ ಹೋಗಿ ಈ ಮೂರು ಮಿಕ್ಸ್ ಮಾಡಿರುವಂಥದ್ದನ್ನ ನೀವು ಮಿಕ್ಸ್ ಆಗಿರುವಂಥ ಹಾಲು, ಜೇನುತುಪ್ಪ ಮತ್ತು ಕಲ್ಸಕ್ಕರೆನ ಹಾಕಿ ಬೇಡಿಕೊಂಡು ಬಂದರೆ ಆದಷ್ಟು ಬೇಗ ನಿಮ್ಮ ಮನೆಗೆ ನೀವು ಅಡವಿ ಇಟ್ಟಿರುವಂತಹ ಚಿನ್ನ ಆಗಿರ್ಬೋದು ಅಥವಾ ಬೆಳ್ಳಿ ಆಗಿರ್ಬೋದು ನೀವು ಬಿಡಿಸ್ಕೊಂಬರೋದ್ರಲ್ಲಿ ಯಾವುದೇ ಒಂದು ಅನುಮಾನ ಬೇಡ ಅಂತಲೇ ಹೇಳ್ಬೋದು. ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ವಿಡಿಯೋ ಇಷ್ಟ ಆದರೆ ಗೊತ್ತಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಹೀಗೆ ನನ್ನ ನೆಕ್ಸ್ಟ್ ವಿಡಿಯೋಗಾಗಿ ಕಾಯ್ತಾ ಇರಿ. Thanks for watching.